ಅಲಾರಾಂ ಕೇಳಿ ದೀಕ್ಷಾ ಆಘಾತದಿಂದ ಎಚ್ಚರವಾದ್ಲು. ಅಯ್ಯೋ ದೇವ್ರೇ, ಈಗ 7 ಗಂಟೆ. ಹೊಸ ಕೆಲಸದ ಮೊದಲ ದಿನ, ಈಗಲೇ ಲೇಟ್ ಆಗೋಯ್ತಲ್ಲ, ಓ ದೇವ್ರೇ. ಅವಳು ಬೇಗನೆ ಎದ್ದು ಫ್ರೆಶ್ ಆಗಿ ತಯಾರಾಗಲು ಸ್ನಾನದ ಕೋಣೆಗೆ ಹೋದ್ಲು. 10 ನಿಮಿಷಗಳಲ್ಲಿ ಸ್ನಾನ ಮುಗಿಸಿ ಹೊರಗೆ ಬಂದ್ಲು. ನೀಲಿ ಜೀನ್ಸ್ ಮತ್ತು ಕಪ್ಪು ಬೆಲ್ ಸ್ಲೀವ್ಸ್ ಟಾಪ್ ಹಾಕೊಂಡು ಕನ್ನಡಿಯ ಮುಂದೆ ನಿಂತು ತನ್ನ ಒದ್ದೆಯಾದ ಕೂದಲನ್ನು ಡ್ರೈ ಮಾಡಿ ಪೋನಿಟೇಲನ್ನು ಕಟ್ಕೊಂಡ್ಲು. ಅಮ್ಮನಿಗೆ ಅದು ಇಷ್ಟವಾಗ್ತಿತ್ತು ಅಲ್ಲವೇ ಎಂಬ ನೆನಪಿನಿಂದ ಅವಳ ತುಟಿಗಳ ಮೇಲೆ ಒಂದು ಸಣ್ಣ ನಗು ಮೂಡ್ತು. ಮಲ್ಲಿಗೆ ಪರಿಮಳದ ಸುಗಂಧವನ್ನು ಹಚ್ಕೊಂಡ್ಲು. ಅಗತ್ಯವಾದ ಮೇಕಪ್ಪನ್ನು ಮುಗಿಸಿ ನೇರವಾಗಿ ಅಡುಗೆ ಮನೆಗೆ ಹೋದ್ಲು. ಟಿಫನ್ ರೆಡಿಯಾಗಿದೆಯಾ ಗೌರಮ್ಮ ಎಂದು ಅಡುಗೆ ಮನೆಯ ಬಾಗಿಲಲ್ಲೇ ನಿಂತು ಕೇಳಿದ್ಲು. ಆಯ್ತು ಮಗು, ಕೂತ್ಕೋ, ಈಗಲೇ ತಗೊಂಡು ಬರ್ತಾ ಇದ್ದೀನಿ. ಹೀಗೆ ಹೇಳುತ್ತಾ ಗೌರಮ್ಮ ಫ್ಲಾಸ್ಕ್ನಿಂದ ಗಾಜಿನೊಳಗೆ ಚಹಾವನ್ನು ಸುರಿದು ಸಣ್ಣ ನಗುವಿನೊಂದಿಗೆ ಊಟದ ಕೋಣೆಯ ಕಡೆಗೆ ನಡೆದ್ಲು. ದೀಕ್ಷು ಡೈನಿಂಗ್ ಟೇಬಲ್ನಿಂದ ಕುರ್ಚಿಯನ್ನು ಹಿಂದಕ್ಕೆ ಸರಿಸಿ ಕೂತು ತನ್ನ ಫೋನನ್ನು ತಕ್ಕೊಂಡು ಇಂಟರ್ನೆಟ್ಟನ್ನು ಆನ್ ಮಾಡಿದ್ಲು. ಬಹಳಷ್ಟು ಮೆಸೇಜ್ಗಳು ಒಮ್ಮೆಲೆ ಪಟಪಟ ಅಂತ ಬರೋಕೆ ಶುರುವಾದವು. ಅದರಲ್ಲೇ ಅವಳು ಸೋನಾಳ ಹೆಸರಿನ ಸಂದೇಶವನ್ನು ಮಾತ್ರ ತೆರೆದು ನೋಡಿದ್ಲು. All the best my sweetheart ಅಂತ ತನ್ನ ಸ್ನೇಹಿತೆ ಬೆಳಗಾಗುವುದಕ್ಕಿಂತ ಮುಂಚೆಯೇ ಎದ್ದು ಹೊಸ ಆಫೀಸ್ನಲ್ಲಿ ಮೊದಲ ದಿನಕ್ಕಾಗಿ ಹಾರೈಸಿದಳೆಂದು ತಿಳಿದು ಅವಳು ನಕ್ಕಿದ್ಲು. ತಕ್ಷಣವೇ ಅದಕ್ಕೆ ಉತ್ತರಿಸಿ ಇಂಟರ್ನೆಟ್ಟನ್ನು ಆಫ್ ಮಾಡಿ ಫೋನನ್ನು ಜೀನ್ಸ್ ಜೇಬಿನಲ್ಲಿ ಇಟ್ಕೊಂಡ್ಲು. ಪಲ್ಲವಿ ಪಲ್ಲು ಎದುರಿನ ಕುರ್ಚಿಯಲ್ಲಿ ಬಂದು ಕುಳಿತಾಗ ದೀಕ್ಷು ಗೌರಮ್ಮ ಸಿದ್ಧಪಡಿಸಿದ್ದ ಅಪ್ಪಂ ಮತ್ತು ಏನೋ ಒಂದು ಪಲ್ಯವನ್ನು ತಿಂತಿದ್ಲು. ಪಲ್ಲವಿ ದೀಕ್ಷುವನ್ನು ನೋಡಿ ಮುಗುಳ್ನಕ್ಕಳು. ಆದರೆ ದೀಕ್ಷು ಅದನ್ನು ತಿರಸ್ಕಾರದಿಂದ ನಿರ್ಲಕ್ಷಿಸಿದ್ಲು. ಈ ರೀತಿ ಆಗುವುದು ಹೊಸದೇನಲ್ಲವಾದ್ದರಿಂದ ಅವಳಿಗೆ ಯಾವುದೇ ಅಸಮಾಧಾನವಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಸೂರ್ಯನಾರಾಯಣ, ದೀಕ್ಷು ಅವರ ತಂದೆ, ಕೂಡ ಬಂದು ಕುರ್ಚಿಯನ್ನು ತೆಗೆದು ಕುಳಿತುಕೊಂಡ್ರು. ಅವನು ದೀಕ್ಷುವನ್ನು ನೋಡಿ ವಾತ್ಸಲ್ಯದಿಂದ ಮಾತನಾಡಿಸಲು ಪ್ರಯತ್ನಿಸ್ತಿದ್ರು. ಆದರೆ ಅವಳು ಮಾತ್ರ ತಿರಸ್ಕಾರ ಅಥವಾ ಅಣುಕಿಸುವ ನಗುವಿನೊಂದಿಗೆ ಅದನ್ನು ಹಿಂತಿರುಗಿಸ್ತಾ ಇದ್ಲು. ಅಪ್ಪ ಎಂದು ದೀಕ್ಷು ಚಮಚದೊಂದಿಗೆ ಕರೆದ್ಲು. ಅವನು ಪ್ರೀತಿಯಿಂದ ಅಪ್ಪಮ್ಮನ್ನ ತಿನ್ನುತ್ತಾ ಅದ್ದಿ ಅವಳ ಬಾಯಿಗೆ ಇಡಕ್ಕೆ ಶುರು ಮಾಡ್ತಾನೆ. ಅವನ ತಂದೆ ಪಲ್ಲವಿ ಎಂಬ ತನ್ನಂತೆಯೇ ಚಿಕ್ಕ ಹುಡುಗಿಗೆ ಪ್ರೀತಿಯಿಂದ ತಿನ್ನಿಸುವುದನ್ನು ಮತ್ತು ಅವಳನ್ನು ಮುದ್ದಿಸುವುದನ್ನು ಕಂಡ ದೃಶ್ಯವು ಸುಮಾರು 4 ವರ್ಷದ ಪೆಟಿಕೋಟ್ ಮಾತ್ರ ಧರಿಸಿದ್ದ ಆ ಹುಡುಗಿ ತನ್ನ ತಂದೆಯ ಮಡಿಲಲ್ಲಿ ಕುಳಿತುಕೊಂಡು ಒಂದೊಂದಾಗಿ ಅನ್ನ ತಿನ್ನುವ ಆ ಹಳೆಯ ದೃಶ್ಯವು ದೀಕ್ಷುಳ ಮನಸ್ಸಿನ ಮುಂದೆ ಸುಳಿದಾಡ್ತಾ ಇದೆ ಈ ಕ್ಷಣದಲ್ಲಿ. ಅವಳು ಆತಂಕದಿಂದ ಕಣ್ಮುಚ್ಚಿ ತನ್ನ ತಟ್ಟೆಯನ್ನು ಬಿಟ್ಟು ತಕ್ಷಣವೇ ಎದ್ದು ನಿಂತಳು. ದೀಕ್ಷು, ಇವತ್ತು ನೀನು ಕೆಲಸಕ್ಕೆ ಸೇರ್ತಿದೀಯಾ ಅಲ್ವಾ ಎಂದು ಸೂರ್ಯನಾರಾಯಣ ಕೇಳಿದರು. ಅವಳು ಮುಖ ಎತ್ತಿ ಅವರತ್ತ ನೋಡಿದ್ಲು. ಹೌದು, ನಾನು ಹೋಗ್ತಾ ಇದ್ದೀನಿ ಎಂದು ಹೇಳಿ ಯಾರನ್ನೂ ನೋಡದೆ ತನ್ನ ಸ್ಕೂಟರ್ನ ಕೀಲಿಯನ್ನು ತೆಗೆದುಕೊಂಡು ಹೊರಗೆ ನಡೀತಾಳೆ. ಹೋಗ್ಲಿ ಬಿಡಿ, ಅವಳು ತುಂಬ ದುರಹಂಕಾರಿ. ಅವಳು ತನ್ನ ತಾಯಿಯಂತೆಯೇ ಸ್ವಭಾವದವಳು. ಬೆಂಗಳೂರಿಗೆ ಹೋಗಿ ಓದಿ ಬಂದ ಮೇಲಂತೂ ಏನೂ ಬದಲಾಗಿಲ್ಲ. ಅಲ್ಲಿಗೆ ಬಂದ ರೇಣುಕಾ ದೀಕ್ಷು ಹೋದ ದಾರಿಯನ್ನು ನೋಡುತ್ತಾ ಪಿಸುಗುಡ್ತಾಳೆ.
ಅವಳ ಮಾತು ದೀಕ್ಷುಗೆ ಕೇಳಿಸಿದ್ರೂ ಅದು ತನ್ನ ಮೇಲೆ ಪರಿಣಾಮ ಬೀರಲ್ಲ ಅಂತ ಅವಳಿಗೆ ಅನ್ನಿಸ್ತು. ಏನು ಮಗು, ನೀನು ಆ ಚಿಕ್ಕ ಮಗುವಿಗೆ ಒಂದೊಂದಾಗಿ ಹೇಳ್ತಿರ್ತೀಯಲ್ಲ, ಅದು ಗೊಂಬೆಯಲ್ವೇ? ತಾನು ತಿಂದ ತಟ್ಟೆಯನ್ನು ತೆಗೆದುಕೊಂಡು ಹೋಗಲು ಬಂದ ಗೌರಮ್ಮ ಕೇಳಿದರು. ಹೌದು, ನೀನು ಕೆಲಸದಾಕೆಯಾಗಿರುವವಳು, ಆ ಕೆಲಸವನ್ನೇ ಮಾಡಬೇಕು. ಇಷ್ಟು ಭಾರವಾದ ತಟ್ಟೆಗಳನ್ನು ನೀನು ಯಾಕೆ ತಲೆಗೆ ಹಾಕ್ಕೊಳ್ಬೇಕು? ರೇಣುಕಾರ ಮಾತು ಕೇಳಿ ಗೌರಮ್ಮ ಮಂದವಾಗಿ ನಗುತ್ತಾ ತಲೆ ಬಗ್ಗಿಸಿ ಒಳಗೋದ್ರು. ಇದನ್ನು ನೋಡಿ ಸೂರ್ಯನಾರಾಯಣ ಕೂಡ ಮುಖ ಕೆಳಗೆ ಮಾಡಿ ದುಃಖಿತರಾಗಿ ಕುಳಿತರು. ದೀಕ್ಷು ತನ್ನ ಸ್ಕೂಟಿನ ತಕ್ಕೊಂಡು ಅಧ್ಯಯನ ಪ್ರದೇಶವನ್ನು ದಾಟ್ತಾಳೆ. ನಗುತ್ತಾ ತನ್ನ ಮುಂದೆ ನಿಂತಿದ್ದ ಅಮೂಲ್ಯಾಳನ್ನು ಅಂದರೆ ಅಮ್ಮೂನ ನೋಡಿ ನಗುತ್ತಾ ಸ್ಕೂಟರನ್ನು ನಿಲ್ಲಿಸ್ತಾಳೆ. ಏನಾಯ್ತಮ್ಮು, ಇವತ್ತು ಶಾಲೆಗೆ ಹೋಗೋಕೆ ಇಷ್ಟ ಇಲ್ವಾ? ಅಮ್ಮುವಿನ ಕೆನ್ನೆಗೆ ಮುತ್ತಿಡುತ್ತಾ ಕೇಳಿದ್ಲು. ಹೋಗೋಣ ದೀಕ್ಷು, ಇವತ್ತು ನಮ್ಮ ಮ್ಯಾಥ್ಸ್ ಟೀಚರ್ ಇದ್ದಾರಲ್ಲ, ಅವರು ರಿಟೈರ್ ಆಗ್ತಾ ಇದ್ದಾರಂತೆ, ಅಲ್ಲೇ ಇರು. ಹೌದಾ, ನೀನು 10ನೇ ಕ್ಲಾಸ್ನಲ್ಲಿ ಇರೋದು ತಾನೇ, ಓದೋದು ಬೇಡವಾ? ಹೌದು ದೀಕ್ಷು, ಅಮ್ಮ ನನಗೆ ಫೋನ್ ಮಾಡಬೇಕು ಅಂತ ಹೇಳಿದರು, ನೀನು ಎಲ್ಲ ಕಡೆ ಓಡಾಡ್ತೀಯ ಅಲ್ವಾ? ಏನಮ್ಮು, ಬಾ ಇಲ್ಲಿ. ಅವಳು ಅಮೂಲ್ಯಾಳನ್ನು ಎತ್ಕೊಂಡು ಸ್ಕೂಟಿಯನ್ನು ಹತ್ತಿರದ ಅವಳ ಮನೆಗೆ ತಳ್ಳಿ ನಿಲ್ಲಿಸಿದ್ಲು. ಅಮ್ಮ, ದೀಕ್ಷು ಬಂದಿದ್ದಾರೆ, ಅಮ್ಮು ಜೋರಾಗಿ ಕೂಗಿದ್ಲು. ಮತ್ತು ಸುಮಾರು 35 ವರ್ಷದ ವಯಸ್ಸಿನ ಕಾಂತಿಯುತವಾದ ಬಹಳ ಲಕ್ಷಣವಾದ ಮುಖ ಹೊಂದಿರುವಂಥ ಮಹಿಳೆ ಅನುರಾಧ ಮೀನ್ಸ್ ಅನು ಹೊರಗೆ ಬಂದಳು. ಅವಳು ಸಲ್ವಾರ್ ಸೆಟನ್ನು ಧರಿಸಿದ್ಲು ಮತ್ತು ಸ್ನಾನ ಮಾಡಿ ಟವೆಲ್ನಿಂದ ತಲೆಯನ್ನು ಈಗ ತಾನೇ ಸುತ್ತಕೊಂಡಿದ್ಲು. ಪೂಜೆ ಪುನಸ್ಕಾರವೆಲ್ಲ ಹೀಗೆ ಮುಗಿದ ಹಾಗೆ ಕಾಣ್ತಿತ್ತು. ಅನು ಅಕ್ಕ, ದೀಕ್ಷು ಹೋಗ್ತಾ ಇದೀಯಾ? ನೀನು ತುಂಬ ಆತ್ರದಲ್ಲಿದ್ದೀಯಾ? ಅನುರಾಧ ಅವಳ ಕಡೆಗೆ ನಡೆದು ಹೋದ್ಲು. ಇಲ್ಲ, ಆ ಥರ ಏನಿಲ್ಲ, ಆದರೆ ಇದು ಮೊದಲ ದಿನ ಅಲ್ವಾ, ಹಾಗಾಗಿ ಸ್ವಲ್ಪ ಬೇಗ ಹೊರಡೋಣ ಅಂತ ಅಂದ್ಕೊಂಡೆ ಅಷ್ಟೆ, ಅವಳು ನಗುತ್ತಾ ಹೇಳಿದ್ಲು. ಅನು ಸ್ವಲ್ಪ ಶ್ರೀಗಂಧವನ್ನು ತೆಗೆದುಕೊಂಡು ದೀಕ್ಷು ಹಣೆಯ ಮೇಲೆ ಸಣ್ಣದಾಗಿ ಇಟ್ಲು. ಈ ಕುಂಕುಮ ನನ್ನ ಗೆಟಪ್ಗೆ ಸೂಟ್ ಆಗುತ್ತಾ? ಅವಳು ತಮಾಷೆಯಾಗಿ ಕೇಳಿದ್ಲು. ದೀಕ್ಷು, ನೀನು ಏನು ಹಾಕ್ಕೊಂಡ್ರೂ ಚೆನ್ನಾಗಿರ್ತೀಯ ಎಂದು ಅಮೂಲ್ಯ ಕೂಡ ಸಂತೋಷದಿಂದ ಹೇಳಿದ್ಲು. ದೀಕ್ಷು ನಗುತ್ತಾ ಸ್ಕೂಟರ್ ಹತ್ತುತ್ತಿದ್ಲು. ಆಗ ಒಬ್ಬ ಚಿಕ್ಕ ಹುಡುಗ ಸೈಕಲನ್ನು ತಳ್ಳುತ್ತಾ ಅವಳ ಕಡೆಗೆ ಬಂದಿದ್ದ. ದೀಕ್ಷು, ಇದು ನನ್ನ ಹೊಸ ಸೈಕಲ್, ನಮ್ಮ ಅಪ್ಪ ನನಗೆ ತಂದು ಕೊಟ್ಟಿದ್ದಾರೆ, ಇನ್ಮೇಲೆ ನಾನು ಇದರಲ್ಲಿ ಶಾಲೆಗೆ ಹೋಗ್ತೀನಿ. ಹೌದಾ? ದೀಕ್ಷು ಅವನ ಗಲ್ಲವನ್ನು ಹಿಡಿದು ಮುತ್ತಿಟ್ಲು. ಬೇಡ ಕಣೋ, ನೀನು ಸ್ಕೂಲ್ ಬಸ್ನಲ್ಲಿ ಹೋಗಬೇಕು, ಇದನ್ನೀಗ ಬಳಸಬೇಡ, ನೀನು ಎಳೆದುಕೊಂಡು ಹೋಗುವಾಗ ಏನಾದರೂ ಆದರೆ ನೀನು ಸ್ವಲ್ಪ ಬೆಳೀಲಿ, ಆಮೇಲೆ ಹೋಗ್ಬೋದು, ಅನುರಾಧ ನಿಟ್ಟುಸಿರಿನೊಂದಿಗೆ ಹೇಳಿದ್ಲು. ನಾನು ದೊಡ್ಡ ಮಗು, ನಾವು 5ನೇ ಕ್ಲಾಸ್ನಲ್ಲಿ ಇರೋ ಸಹೋದರರು ಎಂದು ಟೀಚರ್ ಹೇಳಿದರು, ಅವನು ಬೇಸರದಿಂದ ಹೇಳಿದ್ದ. ಅವನು ಆ ಶಾಲೆ ಹೋಗೋಕ್ಕೆ ಇದು ಹತ್ತಿರದ ರಸ್ತೆ ಅಲ್ವಾ, ಅದು ಮೇನ್ ರೋಡ್ ಅಲ್ವಾ, ಸ್ವಲ್ಪ ಪ್ರಾಬ್ಲಮ್ ಆಗಬಹುದು ದೀಕ್ಷು ಹೇಳಿದಾಗ ಆ ಹುಡುಗ ಅಂದರೆ ಅಪ್ಪು ಅವಳಿಗೆ ಹೆಬ್ಬೆರಳು ಎತ್ತಿ ತೋರಿಸ್ತಾನೆ. ದೀಕ್ಷು ನಗುತ್ತಾ ತನ್ನ ಸ್ಕೂಟರನ್ನು ಹತ್ತುತ್ತಾಳೆ.
ದೀಕ್ಷು, ನಾನು ನಮ್ಮ ಅಮ್ಮನನ್ನು ನೋಡೋಕೆ ಹೋಗಬೇಕೇ? ಅಲ್ಲಿಗೆ ಹೋಗಕ್ಕ, ನಾನು ನನ್ನ ಅಜ್ಜಿ ಮನೆಗೆ ಹೋಗಿ ನನ್ನ ಅಮ್ಮನನ್ನು ನೋಡಬೇಕು. ಇಲ್ದಿದ್ರೆ ಅಜ್ಜಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಳ್ಳುತ್ತೆ. ನಾನು ಬೆಂಗಳೂರಿನಿಂದ ಬಂದಾಗ ನಿಮ್ಮಿಬ್ಬರನ್ನ ನೋಡೋಕೆ ಆಗೇ ಇರಲಿಲ್ಲ. ಈ ಕೆಲಸ ಆದಮೇಲೆ ಹೋಗ್ತೀನಿ. ಹೇಗಾದರೂ ನಾನು ಅಜ್ಜಿ ಮನೆಗೆ ಹೋಗಿ ಆಮೇಲೆ ಕಚೇರಿಗೆ ಹೋಗಬೇಕು ಎಂದು ಹೇಳಿ ಸ್ಕೂಟರನ್ನು ತೆಗೆದುಕೊಂಡು ಹೊರಟು ಹೋದ್ಲು. ಅನುರಾಧ ಅವಳು ಹೋದ ದಾರಿಯನ್ನೇ ನೋಡುತ್ತಾ ಮುಗುಳ್ನಕ್ಳು. ಟಿಫನ್ ತಗೋ ದೇವಕಿ, ಆರ್ಯನ್ ಈಗ ಕೆಳಗೆ ಬರ್ತಾನೆ. ಭಾಗ್ಯಲಕ್ಷ್ಮಿ ಅವರನ್ನು ನೋಡುತ್ತಾ ನಗುತ್ತಾ ಹಾಲ್ ಕಡೆಗೆ ನಡೆದ್ಲು. ಅವರು ಫೋನ್ನಲ್ಲಿ ಮಾತಾಡ್ತಾ ಮೆಟ್ಟಿಲುಗಳ ಕೆಳಗೆ ಬರುತ್ತಿರುವುದನ್ನು ನೋಡಿದ್ರು. ಆರ್ಯನ್ ಪ್ರತಾಪ್ ಕ್ಲೌಡ್ ನೈನ್ ಅಸೋಸಿಯೇಟ್ಸ್ನ ಮೂವರು ಮ್ಯಾನೇಜಿಂಗ್ ಡೈರೆಕ್ಟರ್ಗಳಲ್ಲಿ ಒಬ್ಬ. ಕ್ಲೌಡ್ ನೈನ್ ಗ್ರೂಪ್ನ CEO Bhagyalakshmi ಮತ್ತು ಆಕೆಯ ಪತಿ ಪ್ರತಾಪ್ ವರ್ಮಾ ಅವರ ಮಗ. ಸುಂದರವಾದ ಟ್ರಿಮ್ ಮಾಡಿದ ಗಡ್ಡ, ಬಿಳಿ ಮೈಬಣ್ಣ ಮತ್ತು ಎತ್ತರದ ಆಕೃತಿಯೊಂದಿಗೆ ಕೆಳಗೆ ಬರುತ್ತಿರುವ ಆರ್ಯನನ್ನು ಅವರು ನಗುತ್ತಾ ನೋಡ್ತಾರೆ. ಅವನು ಬಿಳಿ ಫಾರ್ಮಲ್ ಶರ್ಟ್ ಮತ್ತು ಕಪ್ಪು ಜೀನ್ಸ್ ಧರಿಸಿದ್ದ. ಅವನು ಫೋನ್ ಕಟ್ ಮಾಡಿ ತಮ್ಮ ತಾಯಿಯನ್ನು ನೋಡಿ ನಗುತ್ತಾ ಉಪಹಾರ ಸೇವಿಸಲು ಕುಳಿತುಕೊಂಡ. ಅವರು ಊಟ ಮಾಡುತ್ತಿರುವಾಗ ವರ್ಮ ಕೂಡ ತಿನ್ನಲು ಬರ್ತಾರೆ. ಭಾಗ್ಯಲಕ್ಷ್ಮಿ ಅವರಿಬ್ಬರಿಗೂ ಊಟ ಬಡಿಸ್ತಾರೆ. ಆರ್ಯನ್ ಎದ್ದು ವಾಷಿಂಗ್ ಏರಿಯಾಕ್ಕೆ ಹೋಗ್ತಾನೆ. ನಾನು ಹೋಗ್ತಾ ಇದ್ದೀನಮ್ಮ. ಅವನ ತಾಯಿಯನ್ನು ನೋಡಿ ಅವಳತ್ತ ಗಮನ ನೀಡದೆ ಹೊರಟು ಹೋಗ್ತಾನೆ. ವರ್ಮನ ತುಟಿಗಳಲ್ಲಿ ನೋವಿನ ನಗು ಮಿಂಚಿತ್ತು. ಭಾಗ್ಯಲಕ್ಷ್ಮಿ ಅವನತ್ತ ಕರುಣಾಜನಕವಾಗಿ ನೋಡಿದ್ಲು. ಅವನು ಅವಳತ್ತ ಕಣ್ಣು ಮಿಟುಕಿಸ್ತಾ ಅವನ ತುಟಿಗಳ ಮೇಲಿನ ನಗುವಿನೊಳಗೆ ಅವನು ಅಡಗಿಕೊಂಡಿದ್ದ ನೋವನ್ನು ಅವರು ಅರ್ಥ ಮಾಡಿಕೊಳ್ಳಬಲ್ಲರು. ಸುಮಾರು 55 ವರ್ಷದ ವ್ಯಕ್ತಿ ನಗುತ್ತಾ ಸೀಟೌಟ್ನಿಂದ ಬಂದ ಆರ್ಯನ್ ಕಡೆಗೆ ನೋಡ್ತಾರೆ. ಗುಡ್ ಮಾರ್ನಿಂಗ್ ಮಾಧವನ್ ಮೇಡಮ್ ಎಂದು ಅವನು ಸ್ವಲ್ಪ ನಗುತ್ತಾ ಹೇಳ್ತಾನೆ. ಗುಡ್ ಮಾರ್ನಿಂಗ್ ಆರ್ಯನ್. ಕುಟ್ಟಿ ಕೌಶಿಕ್ ಅಂದರೆ ಕಾರ್ತಿ ಫೋನ್ ಮಾಡಿದ್ದ, ನಿನ್ನನ್ನು ಕರೆದುಕೊಂಡು ಬರಲು ಹೇಳಿದ್ದೆ. ಓ, ಅವನು ನನಗೂ ಕಾಲ್ ಮಾಡಿದ್ದ, ನಾನು ಹೋಗಿ ಕರೆದುಕೊಂಡು ಬರ್ತೀನಿ ಅಂತ ಹೇಳಿ ಕಾರನ್ನು ಕೂಡ ಹತ್ತಾನೆ. ಕೆಲವೇ ಸೆಕೆಂಡುಗಳಲ್ಲಿ ಅವನ ಕಾರು ಅರಮನೆಯತ್ತ ಮನೆಯ ಗೇಟ್ಗೆ ದಾಟುತ್ತೆ. ಹೇ ಕೌಶಿಕ್, ಅವನು ಬ್ಲೂಟೂತ್ ಕನೆಕ್ಟ್ ಮಾಡಿ ಕರೆಗೆ ಉತ್ತರಿಸ್ತಾನೆ. ಆರ್ಯನ್ ಎಲ್ಲಿದ್ದೀಯಾ? ಹೌದು, ನಾನು ಹೊರಟಿದ್ದೇನೆ, ಜಸ್ಟ್ 5 ಮಿನಿಟ್ಸ್ ಅಂತ ಹೇಳಿ ಕರೆಯನ್ನು ಕಟ್ ಮಾಡ್ತಾನೆ. ಆಧುನಿಕ ಶೈಲಿಯ ಎರಡು ಅಂತಸ್ತಿನ ಮನೆ. ಅವನ ಕಾರು ಇದ್ದಕ್ಕಿದ್ದಂತೆ ಬ್ರೇಕ್ ಹಾಕಿ ಆ ಮನೆಯ ಮುಂದೆ ನಿಂತಿತ್ತು. ಕೆಲವೇ ಕ್ಷಣಗಳಲ್ಲಿ ಅವನಂತೆಯೇ ವಯಸ್ಸಿನ ಯುವಕನೊಬ್ಬ ಸಹಚಾಲಕನ ಸೀಟಿಗೆ ಹತ್ತಾನೆ. ಮೋಹನ್ ಅಣ್ಣ, ನೀವು ಚೆನ್ನಾಗಿದ್ದೀರಾ? ಕೌಶಿಕ್ ಮುಖ ಗಂಟಾಕಿ ಕಾರನ್ನು ಸ್ಟಾರ್ಟ್ ಮಾಡಿದ್ದ. ಆರ್ಯನನ್ನು ಅನುಮಾನದಿಂದ ಕೇಳಿದ್ದ. ನಾನು ಚೆನ್ನಾಗಿರ್ಬೇಕು ಕಣೋ, ಆದರೆ ಹಿಂದಿನ ಸೀಟಿನಲ್ಲಿರುವವನು? ಅವನು ಸಣ್ಣ ನಗುವಿನೊಂದಿಗೆ ಹೇಳಿದ್ದ. ಮತ್ತು ಕೌಶಿಕ್ ತಲೆಯಾಡಿಸಿ ಹೊರಗೆ ನೋಡ್ತಾನೆ. ಆರ್ಯನ್ ಹಾರ್ನ್ ಮಾಡಿ ಹೊರಗೆ ನೋಡ್ತಾನೆ ಮತ್ತು ಡ್ರೈವರ್ ಸಮವಸ್ತ್ರ ಮತ್ತು ಕ್ಯಾಪ್ ಧರಿಸಿದ್ದ 40ರ ಹರೆಯದ ವ್ಯಕ್ತಿ ಓಡಿ ಬರ್ತಾನೆ.
ಆರ್ಯನ್ ನನ್ನ ಪ್ರೀತಿಯವನು. ಒಳಗೆ ಬಾ ಮೋಹನಣ್ಣ ಎಂದು ಆರ್ಯನ್ ತನ್ನ ಕಣ್ಣುಗಳಲ್ಲೇ ಹೇಳ್ತಾನೆ ಮತ್ತು ಆ ವ್ಯಕ್ತಿ ಬೇಗನೆ ಕಾರಿನ ಹಿಂದಿನ ಸೀಟನ್ನು ಹತ್ತುತ್ತಾನೆ. ಆರ್ಯನ್ ಕಾರನ್ನು ಸ್ಟಾರ್ಟ್ ಮಾಡ್ತಾನೆ ಮತ್ತು ಉಳಿದ ಇಬ್ಬರು ಸೀಟುಗಳನ್ನು ಹಿಡಿದಿದ್ರು. ಅವರು ಕಾರ್ ಕ್ಲೌಡ್ ನೈನ್ ಕಡೆಗೆ ವೇಗವಾಗಿ ಹೋದರು. ಗೆಳೆಯರೇ, ಇದು ಒಂದು ಸಣ್ಣ ಪರಿಚಯ. ಕಥೆಯನ್ನು ಮುಂದುವರಿಸಬೇಕಾ ಅಥವಾ ಬೇಡವೇ ಅಂತ ನಿರ್ಧರಿಸುವ ಮೊದಲು ನಿಮ್ಮ ಅಭಿಪ್ರಾಯವನ್ನು ನಾನು ತಿಳಿದುಕೊಳ್ಬೇಕು ಅಂತ ಬಯಸ್ತೀನಿ. ಇನ್ನು ಮುಂದುವರೆದ ಭಾಗವನ್ನು ಸಾಧ್ಯವಾದರೆ ನೀವೇ ಓದ್ಕೊಳ್ಳಿ, ಕತೆ ಹೇಗಿತ್ತು ಅಂತ ಹೇಳಿ.